ಹಾಯ್ ಎಲ್ರಿಗೂ, welcome to my YouTube channel. So ಇವತ್ತು ನಾನು ಇಲ್ಲಿ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಅಂತಲೇ ಹೇಳ್ಬಹುದು. ವಾಷಿಂಗ್ ಮಿಷಿನ್ನ ಟಬ್ ಕ್ಲೀನ್ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಆಫ್ಟರ್ 30 ವಾಶ್ ಆದಮೇಲೆ ನಾವು ಟಬ್ ಕ್ಲೀನ್ನ ಮಾಡಬೇಕು. ಸೊ ಇಲ್ಲ ಅಂತಂದರೆ ಟಬ್ ತುಂಬಾ ಗಲೀಜಾಗ್ಬಿಡುತ್ತೆ. ಸೊ ಹಾಗಾಗಿ ಹೇಗೆ ಟಬ್ನ ಕ್ಲೀನ್ ಮಾಡಬೇಕು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ನಮ್ಮ ಮನೆಗೆ ನಮ್ಮ ಅಪ್ಪ ಅಮ್ಮ ಬರ್ತಾ ಇದ್ದಾರೆ. ಸೊ ನನ್ನ ಮಗಳು ಫುಲ್ ಎಕ್ಸೈಟ್ ಆಗಿದ್ದಾಳೆ. ಸ್ಕೂಲಿಂದ ಬಂದ ತಕ್ಷಣವೇ ಹೊಸ ಡ್ರೆಸ್ ಹಾಕು ನನಗೆ, ನಾವು ಹೋಗ್ತೀವಿ ಅಂತ ಹೇಳಿ ಫುಲ್ ಖುಷಿಯಾಗಿದ್ಲು. ಬಟ್ ಅವರೇ ಇಲ್ಲಿಗೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರು ಕೇಳಿಲ್ಲ. ಇವಾಗ ಪಕ್ಕದ ಮನೆಯಲ್ಲಿ ಫ್ರೆಂಡ್ ಇದ್ದಾಳೆ ಒಬ್ಬಳು, ಅವಳು ಬೇರೆ ಊರಲ್ಲಿ ಓದ್ತಾ ಇದ್ದಾಳೆ, ಇವಾಗ ಬಂದಿದ್ದಾಳೆ. ಸೊ ಹಾಗಾಗಿ ಅವಳು ಅವಳ ಜೊತೆ ಆಟ ಆಡೋದಕ್ಕೆ ಹೋಗಿದ್ದಾಳೆ. ಅಷ್ಟರಲ್ಲಿ ನಾನು ಈ ಒಂದು ಟಬ್ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ಸೊ ಬೆಡ್ ಕವರೆಲ್ಲ ವಾಶ್ ಮಾಡೋಕ್ಕೆಲ್ಲ ಹಾಕಿದ್ದೆ. ಹಾಗಾಗಿ ಟಬ್ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ಇವತ್ತು ಟಬ್ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳಿ ಇದನ್ನು ತೊಗೊಂಡಿದ್ದೀನಿ. ಬನ್ನಿ ಹೇಗೆ ಟಬ್ ಕ್ಲೀನ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಆಫ್ಟರ್ 30 ವಾಶ್ ಎಲ್ಲರೂ ಕೂಡ ಮಾಡಬೇಕಾಗತ್ತೆ. ಸೊ ಫ್ರಂಟ್ ಲೋಡ್ ಇರುವಂತಹ ವಾಷಿಂಗ್ ಮಿಷಿನ್ ಇದು. ಬನ್ನಿ ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ ವೀಡಿಯೋಸ್ ಹೇಗಿತ್ತು ಅಂತ ಹೇಳಿ, ಹೇಗೆ ವಾಶ್ ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ಸೊ ನಮ್ಮ ವಾಷಿಂಗ್ ಮಿಷಿನ್ನು ಇದು. ಸೊ LG. ಇಲ್ಲಿ ಇವಾಗ ನಾನು ತೊಗೊಂಡಿರೋ ಬ್ರ್ಯಾಂಡ್ ಕೂಡ LGನೇ. ಸೊ ಇವಾಗ ಲಿಕ್ವಿಡ್ ಏನು ಹಾಕ್ತೀವಿ ಆ ಒಂದು ಪಾರ್ಟನ್ನು ಓಪನ್ ಮಾಡಿ, ಸೊ ಇದಕ್ಕೆ ಫುಲ್ ಆಫ್ ಒಂದು ಪ್ಯಾಕೆಟ್ ಏನಿರುತ್ತೆ ಅದನ್ನು ಯೂಸ್ ಮಾಡಬೇಕು. ಹೀಗೆ ಎರಡು ಕಡೆನಾದರೂ ಹಾಕಿ ಅಥವಾ ಒಂದೇ ಕಡೆ ಹಾಕಿ, ಫುಲ್ ಹಾಕಿ ಕ್ಲೋಸ್ ಮಾಡಿ. ಹಾಗೆ ಮಿಷಿನಿಗೆ ಯಾವುದೇ ರೀತಿ ಬಟ್ಟೆನ ಹಾಕಬಾರ್ದು, ಎಂಟಿ ಇರಬೇಕು. ಇವಾಗ ಸ್ವಿಚ್ ಆನ್ ಮಾಡಿದ್ದೀನಿ. ಇಲ್ಲಿ ಲಾಸ್ಟ್ ಆಪ್ಷನ್ನು ಟಬ್ ಕ್ಲೀನ್ ಅಂತ ಇದೆ. Last to second tub clean ಅಂತ ಇದೆ. ಸೊ ಈ ಒಂದು ಆಪ್ಷನ್ಗೆ ನಾವು ಓಕೆ ಕೊಡಬೇಕು. ಯಾವುದೇ ಕಾರಣಕ್ಕೂ ಇದ್ರೊಳಗಡೆ ನಾವು ಯಾವುದೇ ರೀತಿ ಬಟ್ಟೆಗಳನ್ನ ಹಾಕಬಾರ್ದು. ಏನದು ಏನದು? ಡ್ಯಾಶ್ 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 ಡ್ಯಾಶ್.
ನಾಲ್ಗೆ ನೋಡು.
ಚಿಚ್ಚಿ ತಿಂತೀಯಾ? ಹಾಂ ತಿಂತೀಯ? ನಿಜ ಹೇಳು, ತಿನ್ನಬೇಕು.
ಚಾಕ್ಲೇಟ್ನೇ ತಂದು ಕೊಡಲ್ಲ.
ಅದು ತಿನ್ನೋದು ಯಾಕೆ ತಿನ್ನಕ್ಲೀಗ?
ಅವಳು ಕೋಳಿ ಪೀಸ್ ಆದರೆ ಒಂಚೂರು ತಿಂತಾಳೆ, ಇನ್ನು ಮಿಕ್ಕಿದ್ದಾದ್ರೆ ತಿನ್ನಲ್ಲ.
ಬಟ್ಟೆನೇ ತಿನ್ಸು. ಆದರೂ ಮಾಡಿದಾಗ ಎಲ್ಲದನ್ನೂ ಉಗಿ ಮಾಡು, ಎಲ್ಲರೂ ತಿನ್ಬೋದು.
ಬಾಡ ತಾಯಿ, ಅದು ಸರಿಯಾಕಲ್ವಲ್ಲ.
ನಿಮ್ಮನೆಗೆ ಎರಡು ಏಮ ತಗೋತ್ತ ಈ ದೊಡ್ಡನೇ ತಿನ್ನಲ್ಲ, ಸಣ್ಣ ಮಾಡಿದ.
ಇದು ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ಬಂದಾಗ ಆಗಿರುವಂತಹ ಒಂದು ಪುಟ್ಟ ಕನ್ವರ್ಸೇಷನ್ ವಿಡಿಯೋ.
ತೆಗ್ದಿಟ್ಟದಲ್ಲೇ ಎಸಿಬೇಕು ಅದಷ್ಟೇ. ನಾನು ಅದಕ್ಕೆ ಅದೊಂದು ಒಟ್ಕೆನ ಯಾಕೆ ಹೇಳು ಎಷ್ಟು ಬಂದಿತ್ತು.
ಸೊ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇದು ನಮ್ಮ ಅತ್ತೆ ಅಲ್ಲಿ ಕೂತಿರೋದು, ನಮ್ಮ ಅಪ್ಪಾಜಿ ಈ ಕಡೆ ಸೈಡ್ ಕೂತಿರೋದು, ನಮ್ಮ ಮಮ್ಮಿ.